Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಭ್ರಷ್ಟ ಅರಣ್ಯಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರನ್ನು ರಸ್ತೆಗೆಳೆದಿರುವ
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಭ್ರಷ್ಟ ಅರಣ್ಯ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಕಾನೂನಂತೆ ಕಾನೂನು.
ಒಂಚೂರು ಅವ್ರು ಅವ್ರದ್ದೆಲ್ಲ ತೆಗೆನ.
ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಭ್ರಷ್ಟ ಅರಣ್ಯ ಇಲಾಖೆಗೆ.
ನೇರವಾಗಿ ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ತಲುಪುವಂತ ಕೆಲಸ ಮಾಡ್ತಾರೆ. ಈ ದಿನ ಕರ್ನಾಟಕ ರಕ್ಷಣ ವೇದಿಕೆ ಭದ್ರಾವತಿ ತಾಲೂಕು ಆನ್ವೇರಿ ಸುತ್ತಮುತ್ತಲಿನ ಅರಸಿನಘಟ್ಟ, ಗುಡುಮಘಟ್ಟ ಈ ಪ್ರದೇಶಗಳಲ್ಲಿ, ಆನ್ವೇರಿ, ತಡಸ ಈ ಕಡೆ ಈ ಪ್ರದೇಶಗಳಲ್ಲಿ 30 ವರ್ಷಗಳಿಂದ ಜಮೀನನ್ನು ಉಳ್ತಾ ಬರ್ತಿದ್ದಂತವರನ್ನ ಈ ಅರಣ್ಯ ಅಧಿಕಾರಿಗಳು ಒಕ್ಕಲೆಬ್ಬಿಸ್ಲಿಕ್ಕೆ ಅಂತೇಳಿ ಇತ್ತೀಚೆಗೆ ಅವ್ರ ದೌರ್ಜನ್ಯ ಜಾಸ್ತಿ ಆಗ್ತಾ ಇದೆ.
ಆನ್ವೇರಿ,
ಅಲ್ಲಿನ ರೈತರುಗಳಿಗೆ ಇವರು ನೆಮ್ಮದಿಯಿಂದ ಬಾಳ್ಲಿಕ್ಕೆ ಬಿಡ್ತಾ ಇಲ್ಲ. ಅವರ ಹಕ್ಕುಗಳನ್ನ, ಅವ್ರ ಇವುಗಳನ್ನ ಕಸ್ಕೊಳ್ಕಂತ ಕೆಲಸ ಮಾಡ್ತಾ ಇದೆ. ಈ ಕೆಲಸವನ್ನ ಕರ್ನಾಟಕ ಸರ್ಕಾರ ಹಾಗೂ ಕರ್ನಾಟಕದ ಅರಣ್ಯ ಮಂತ್ರಿಗಳಾದ ಈಶ್ವರ್ ಖಂಡ್ರೆ ಅವರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಎಸ್ ಮಧು ಬಂಗಾರಪ್ಪನವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಎಚ್ಚರಿಕೆ ಕೊಡ್ತಾ ಇದೆ. ಇದನ್ನ ಈ ತಕ್ಷಣದಲ್ಲೇ ನಿಲ್ಲಿಸದೇ ಇದ್ದಲ್ಲಿ, ಅರಣ್ಯ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೊಡದೇ ಇದ್ದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಅವರು ಪ್ರವಾಸ ಮಾಡ್ತಕ್ಕಂಥ ಎಲ್ಲಾ ಜಿಲ್ಲೆಗಳಲ್ಲೂ ಅವರಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡಬೇಕಾಗ್ತದೆ. ರೈತರ ಮೇಲೆ ದೌರ್ಜನ್ಯ ನಡೀತಕ್ಕಂಥ ಶೀಘ್ರದಲ್ಲೇ ನಿಲ್ಲಿಸಬೇಕಾಗ್ತದೆ. ಇಲ್ಲವಾದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಗೆ ಉಗ್ರವಾಗಿ ಪ್ರತಿಭಟಿಸುತ್ತದೆ. ರೈತರ ಪರವಾಗಿ ನಾವು ಈ ಕರ್ನಾಟಕ ರಕ್ಷಣಾ ವೇದಿಕೆ ಸದಾ ಹೋರಾಟದಲ್ಲಿದೆ. ರೈತರ ಜೊತೆಗೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಜೊತೆಗಿದೆ. ಇದನ್ನ ಖಂಡಿಸ್ತೀವಿ, ರೈತ ವಿರೋಧಿ ಕೆಲಸವನ್ನ ವಿರೋಧಿಸ್ತೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಎಂದಿಗೂ ರೈತರ ಜೊತೆಗಿದೆ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಜಿಲ್ಲಾ ಅಧ್ಯಕ್ಷರು. ರೈತರಿಗೆ ಒಕ್ಕಲೆಬ್ಬಿಸ್ಲಿಕ್ಕೆ ಹೊರಡ್ತಾ ಇದ್ದಾರೆ. ಅವರು ಜಮೀನುಗಳನ್ನ 30 ವರ್ಷಗಳಿಂದ ಆಳ್ತಾ ಇದ್ದಾರೆ, ದುಡಿತಾ ಇದ್ದಾರೆ. ಆ ಜಮೀನನ್ನ ಕಿತ್ಕೊಳ್ಳಲಿಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಹೋಗ್ತಕ್ಕಂತ DFO Durgappa, DRF Durgappa ಅನ್ನೋರು, ಅವರು RF ಇವರುಗಳು ಯಾಕೆ
DRF. RF.
ಗುಂಡಾವರ್ತನೆ ಮಾಡ್ತಿದ್ದಾರೆ.
ಬರ್ತಾ ಇದಾರೆ, ಏಕೆ ಯಾಕೆ ಮಾಡ್ತಾ ಇದ್ದಾರೆ ಅಂತ ಕೇಳಕ್ ಹೋದ್ರೆ ಅವ್ರ ಮೇಲೆ ಗುಂಡಾವರ್ತನೆ ಮಾಡ್ತಾ ಇದ್ದಾರೆ. ಅವರುಗಳು ನಿಮ್ಮನ್ನ ಯಾರು ಮುಂದೆ ನಿಂತು ಕೇಳ್ತಿದಾರೆ ಅವರನ್ನ, ಅವ್ರ ವಿರುದ್ಧವಾಗಿ ಅವರಿಗೆ ಒಂದು ನೋಟಿಸ್ ಕೊಡ್ತಾ ಇದ್ದಾರೆ.
ನೋಟಿಸ್ ಕೊಡ್ತಾ ಇದ್ದಾರೆ.
ಅವ್ರ ಹಕ್ಕುಗಳನ್ನ ಕೇಳಂತ ಕೆಲಸ ಮಾಡ್ತಾ ಇದೆ. ಸರ್ಕಾರ ಜಾಣ ಕೂಡ ಇದೆ. ಇದ್ರ ವಿರುದ್ಧವಾಗಿ ಅವರನ್ನ ಈ ತಕ್ಷಣ ಈ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು. ಹಾಗೂ ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾಗಿ ಪ್ರತಿಭಟನೆ ಮಾಡ್ತಿದ್ವಿ. ಮಂಜು, ಕರ್ನಾಟಕ ರಕ್ಷಣಾ ವೇದಿಕೆ.
ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ, ಭ್ರಷ್ಟ ಅರಣ್ಯ ಇಲಾಖೆಗೆ, ಭ್ರಷ್ಟ ಅರಣ್ಯ ರಾಜ್ಯ ಸರ್ಕಾರಕ್ಕೆ, ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ, ಭ್ರಷ್ಟ ಅರಣ್ಯ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲೇವರೆಗೂ ಹೋರಾಟ, ಎಲ್ಲೇವರೆಗೂ ಹೋರಾಟ. ಕರ್ನಾಟಕ ರಕ್ಷಣ ವೇದಿಕೆ ಗುಡುಗಿದರೆ, ಕರ್ನಾಟಕ ರಕ್ಷಣ ವೇದಿಕೆ ಗುಡುಗಿದರೆ ಯಾತಕ್ಕಾಗಿ ಹೋರಾಟ?